ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನೀವು ಪ್ರೀತಿಸುವ ವ್ಯಕ್ತಿಯನ್ನು ನಿಮ್ಮಂತೆ ಮಾಡಿಕೊಳ್ಳಲು ಈ ಒಂದು ತಂತ್ರವನ್ನು ಮಾಡಿ. ಅಂದರೆ ನೀವು ತುಂಬ ದಿನದಿಂದ ಅವರನ್ನು ಪ್ರೀತಿಸುತ್ತಾ ಇದ್ದರೆ ಅವರಿಗೆ ನೀವು ನಿಮ್ಮ ಪ್ರೀತಿಯನ್ನು ಹೇಳಿಕೊಳ್ಳಲು ಆಗುತ್ತಿಲ್ಲ ಅಥವಾ ಆ ವ್ಯಕ್ತಿಯನ್ನು ನಿಮ್ಮಂತೆ ಮಾಡಿಕೊಳ್ಳಬೇಕು ಎನ್ನುವ ಬಯಕೆ ಇದ್ದಲ್ಲಿ ಈ ಒಂದು ತಂತ್ರವನ್ನು ಮಾಡಿ. ಈ ತಂತ್ರಕ್ಕೆ ನೀವು ಒಳ್ಳೆಯ ಮನಸ್ಸಿಂದ ಅಭಿತಂತ್ರವನ್ನು ಮಾಡಿದ್ದಲ್ಲಿ ಆ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಮಾಡಬೇಕು. ಸಮಯ ಬಂದು ಗೋಧೂಳಿ ಲಗ್ನದಲ್ಲಿ ಮಾಡಿ, ಅಂದರೆ 5 ಅಥವಾ 4:30ಯಿಂದ 6ರ ಒಳಗಾಗಿ ಮಾಡಬೇಕು. ಈ ಒಂದು ತಂತ್ರವನ್ನು ನೀವು ನದಿಯ ತೀರದಲ್ಲಿ ಮಾಡಿ. ನದಿಯ ತೀರದಲ್ಲಿ ಕುಳಿತು ಈ ಒಂದು ತಂತ್ರವನ್ನು ಮಾಡಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಹಾಗೆ ಒಂದು ಬಿಳಿಯ ಪೇಪರನ್ನು ತಗೊಳ್ಳಿ ವೀಕ್ಷಕರೇ. ಬಿಳಿಯ ಹಾಳೆ ಮೇಲೆ ಈ ರೀತಿಯಾಗಿ ಒಂದು ಚಕ್ರವನ್ನು ರಚಿಸಿಕೊಳ್ಳಿ. ಚಕ್ರದ ಸುತ್ತಲೂ ಈ ಒಂದು ಬೀಜಾಕ್ಷರಿ ಮಂತ್ರಗಳನ್ನು ಬರೆಯಿರಿ. ಅಂದರೆ ಮಂತ್ರವನ್ನು ಅದರ ಒಳಗಡೆ ಬರ್ಕೊಳ್ಬೇಕಾಗುತ್ತೆ. ಅದರ ಒಳಗಡೆ ಬರೆದುಕೊಳ್ಳಿ. ಬರೆದುಕೊಂಡ ನಂತರ ಈ ಒಂದು ಮಂತ್ರವನ್ನು ನೀವು 60 ಬಾರಿ ಪಠಿಸಬೇಕು. 60 ಬಾರಿ ಪಠಿಸುತ್ತಾ ಈ ಒಂದು ವೀಳ್ಯದೆಲೆಯಲ್ಲಿ ಈ ರೀತಿಯಾಗಿ ಬರೆದುಕೊಳ್ಳಿ. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ವೀಳ್ಯದೆಲೆಯ ಮೇಲೆ ಬರೆದು ಆ ಒಂದು ವೀಳ್ಯದೆಲೆ ಮೇಲೆ ಮೊದಲಿಗೆ ಅಕ್ಷತೆಯನ್ನು ಹಾಕಿ, ಅದಾದ ನಂತರ ಕುಂಕುಮ, ಅರಿಶಿನ, ಒಂದು ಹೂವನ್ನು ಇಟ್ಟು, ಹಾಗೆ ವೀಕ್ಷಕರೇ ಇದಕ್ಕೆ ನೀವು ಒಂದು ಲಿಂಬೆಹಣ್ಣನ್ನು ಸಹ ಇಡಬೇಕು. ಮಧ್ಯಭಾಗದಲ್ಲಿ ಮೊದಲಿಗೆ ಆ ಒಂದು ಲಿಂಬೆಹಣ್ಣನ್ನು ನಿಮ್ಮ ಎಡಗೈಯಲ್ಲಿ ಹಿಡಿದು ಆ ಒಂದು ಮಂತ್ರವನ್ನು ಪಠಿಸಿ ಆ ಹುಡುಗಿಯನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ಆ ಒಂದು ಲಿಂಬೆಹಣ್ಣನ್ನು ವೀಳ್ಯದೆಲೆ ಮೇಲೆ ಇಡಿ. ಇದಿಷ್ಟು ಆದ ನಂತರ ಮೊದಲಿಗೆ ಆ ಒಂದು ಲಿಂಬೆಹಣ್ಣನ್ನು ತೆಗೆದು ಆ ಲಿಂಬೆಹಣ್ಣನ್ನು ಮಧ್ಯಭಾಗಕ್ಕೆ ಕಟ್ ಮಾಡಿ. ಅಂದರೆ 4 ದಿಕ್ಕುಗಳಾಗಿ 4 ಭಾಗ ಮಾಡಿಕೊಂಡು ಆ ಒಂದು ಲಿಂಬೆಹಣ್ಣನ್ನು 4 ದಿಕ್ಕಿಗೂ ಆ ಹೊಳೆಯ ದಡದಲ್ಲಿ ಎಸೆಯಬೇಕು. ಇದಾದ ನಂತರ ಆ ವೀಳ್ಯದೆಲೆಯನ್ನು ಹರಿಯುವ ನೀರಿಗೆ ಬಿಡಿ ವೀಕ್ಷಕರೇ. ಈ ಒಂದು ಪೇಪರನ್ನು ಸುಟ್ಟಿ ಹಾಕಿ ಬಂದ ಭಸ್ಮವನ್ನು ನೀವು ತಗೊಳ್ಬೇಕಾಗುತ್ತೆ. ತೆಗೆದುಕೊಂಡು ನಿಮ್ಮ ಮನೆಗೆ ಹೋಗಿ ನೀವು ಆ ಭಸ್ಮವನ್ನು ನಿಮ್ಮ ಹಣೆಗೆ ಹಚ್ಚಿಕೊಂಡು ಆ ಹುಡುಗಿಯ ಹತ್ತಿರ ಹೋಗಿ. ಆ ಹುಡುಗಿ ನಿಮ್ಮನ್ನು ನೋಡಿದ ಕ್ಷಣ ಆ ಹುಡುಗಿ ನಿಮ್ಮಂತೆ ಆಗುತ್ತಾಳೆ. ಧನ್ಯವಾದಗಳು.